ಎಲ್ಲರಿಗೂ ನಮಸ್ಕಾರ. ಅಯ್ಯಪ್ಪ ಸ್ವಾಮಿಯವರ ಯಾತ್ರೆಯ ಸಣ್ಣದೊಂದು ಕಿರುಚಿತ್ರ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ನಂಜನಗೂಡು ದರ್ಶನ ಮುಗಿಸ್ಕೊಂಡು ಹೋದಂಥ ಟೈಮಲ್ಲಿ ನಿಯರ್ ಚೆಕ್ ಪೋಸ್ಟ್ ಹತ್ರ ಸಿಗೋಂಥ ಪಾರ್ಕಿಂಗ್ ಜಾಗ ಇದು. ಸ್ವಾಮಿಗಳೆಲ್ಲ ಇಲ್ಲೇ ಗಾಡಿಗಳು ಹಾಕ್ಕೊಂಡು ಊಟ ತಿಂಡಿ ಎಲ್ಲ ಇಲ್ಲೇ ಮಾಡ್ಕೊಬೋದು. ಸ್ನಾನ ಎಲ್ಲ ವಾಶ್ರೂಮ್ಸ್ ಎಲ್ಲ ಚೆನ್ನಾಗಿದ್ದಾವೆ. ಈ ಜಾಗ ತುಂಬ ಚೆನ್ನಾಗಿದೆ ಪ್ಲೇಸು, ಕಾಡಿನ ಮಧ್ಯದಲ್ಲಿರೋವಂಥದ್ದು. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ವಾಶ್ರೂಮ್ಸು ಪ್ರತಿಯೊಂದು ಕೂಡ, ಎಲ್ಲದು ಕೂಡ. ಅಡುಗೆ ಮಾಡೋದಕ್ಕೆ ಜಾಗನೂ ಚೆನ್ನಾಗಿದೆ. ಕುಡಿಯೋ ನೀರಿಗೂ ಕೂಡ ಯಾವುದೇ ರೀತಿ ಏನು ಸಮಸ್ಯೆಗಳು ಕೂಡ ಇಲ್ಲ. ಚೆನ್ನಾಗಿದೆ ಜಾಗ ಅಂತೂ. ನೀವು ಏನು ನೋಡ್ತಾ ಇದ್ದೀರಾ, ಇದೆಲ್ಲ ಕಾಡು. ಅಲ್ಲಿ ನೋಡಿ, ಅಲ್ಲಿ ಜಿಂಕೆಗಳು ಮೇಯ್ತಾ ಇರೋದು ಕೂಡ ವೀಡಿಯೋ ಮಾಡಿದ್ದೀವಿ ನಾವು. ಅಡುಗೆ ಮಾಡೋ ಹತ್ರನೇ ಜಿಂಕೆ ಸ್ವಾಮಿಗಳು ಕೂಡ ಅಲ್ಲೇ ಇದ್ದು, ಅದು ದೂರದ ಝೂಮ್ ಮಾಡಿದ್ದೀನಿ. ಇದೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೆ ಎರಿಮಲೆ. ಇದು ಎರಿಮಲೆ ನಾವೇನು ಹೇಳ್ತೀವಲ್ಲ ಓವರ್ ಸ್ವಾಮಿ, ಅಲ್ಲಿ ದರ್ಶನ ಮಾಡಿಕೊಂಡು ಹೋಗೋ ಅಂಥದ್ದು. ಈಗ ಏನಿಲ್ಲಿ ಬಣ್ಣ ಹಾಕ್ಕೊಂಡು ಕುಣ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರಲ್ಲ, ಆ ಒಂದು ಪ್ಲೇಸ್ ಇದು. ಇದು ಓವರ್ ಸ್ವಾಮಿ ಅಂತ ಹೇಳ್ತೀವಲ್ಲ, ಆ ಒಂದು ಜಾಗ ಇದು. ಅಯ್ಯಪ್ಪ ಇಲ್ಲಿ ಬಾಣ ಬಿಟ್ಟಂಥ ಜಾಗ. ಶಬರಿಮಲೆಗೆ ಏನು ಬಾಣ ಬಿಡ್ತಾರಲ್ಲ, ಆ ಜಾಗದೊಂದು ಸ್ಥಳ ತೋರಿಸ್ತೀವಿ ತಡೀರಿ. ಇದೆಲ್ಲ ಸ್ವಾಮಿ ಇದನ್ನೇ ಎರಿಮಲೆಯಲ್ಲಿ ಇರೋವಂಥ ದೇವಸ್ಥಾನಗಳು. ಇಲ್ಲಿ ಸ್ವಾಮಿ ಇದು ಮಾಡಿಕೊಂಡು ಫಸ್ಟ್ ಟೈಮ್ ಬಂದವ್ರು ಇಲ್ಲಿ ಕಾಯೆಲ್ಲ ಹೊಡಿತಾರೆ. ಹೊಡೆದು ಪೂಜೆ ಮುಗಿಸ್ಕೊಂಡು ಇಲ್ಲಿಂದ ಸ್ವಾಮಿ ಪ್ರದಕ್ಷಿಣೆ ಮಾಡಿ ನೆಕ್ಸ್ಟು ಇದೆ ನೀವೇನು ನೋಡ್ತಾ ಇದ್ದೀರಾ, ಇಲ್ಲಿ ನಿಂತ್ಕೊಂಡು ಬಾಣ ಬಿಟ್ಟಿದ್ದು ಅಂತ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಏನು ಅಲ್ಲಿದ್ದಾರಲ್ಲ, ಅಲ್ಲಿಗೆ ಹೋಗೋಕ್ಕೆ ಬಾಣ ಇಲ್ಲಿಂದಲೇ ಬಿಟ್ಟಿದ್ದು ಬಾಣನ ಅಂತ ಹೇಳ್ತಾರೆ. ಆ ಒಂದು ಜಾಗ ಇದು. ಇಲ್ಲಿ ಕಾಯಿ ಕೂಡ ಹೊಡೆದು ಇಲ್ಲಿ ದರ್ಶನ ಮಾಡಿಕೊಂಡು ಇಲ್ಲಿಂದ ನೆಕ್ಸ್ಟ್ ಎಲ್ಲ ಆಚೆಗೆ ಬರ್ತಾರೆ ಸ್ವಾಮಿಗಳು. ಆಚೆಗೆ ಬಂದು ಎಲ್ಲ ರೆಡಿ ಆಗ್ತಿದೆ ನೋಡಿ. ಇದೆಲ್ಲ ಇದೆ ಈ ಜಾಗನೇ. ಈ ಜಾಗನೇ ಅಲ್ಲಿ ನಿಂತ್ಕೊಂಡು ಬಾಣ ಬಿಟ್ಟಿದ್ದು ಅಂತ ಒಂದು ಇದೆ. ಅಲ್ಲಿಂದ ಆಚೆ ಬರ್ತಿದ್ದಂಗೆ ಸ್ವಾಮಿಗಳು ಇಲ್ಲೆಲ್ಲ ಬಣ್ಣ ಹಾಕ್ಕೊಂಡು ಕುಣಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವು ಹಂಗೆ ಅಕ್ಕಪಕ್ಕದಲ್ಲೂ ಕೂಡ ಫೋಟೋಸ್ ತೆಗೆಯೋದು ಕೂಡ ಸ್ಟುಡಿಯೋಸ್ಗಳು ಕೂಡ ಇದ್ದಾವೆ. ಫೋಟೋಸು, ಬಟ್ಟೆ ಅಂಗಡಿಗಳು, ನಿಮಗೇನು ಸ್ನಾನಕ್ಕೆ ಬೇಕಾಗೋಂಥ ಎಲ್ಲ ಪ್ರತಿಯೊಂದು ಸಾಮಗ್ರಿ ಕೂಡ ಅಲ್ಲೇ ಸಿಗುತ್ತೆ ಆಚೆನೇ. ನೈಟು ಎಷ್ಟೊತ್ತಾದ್ರೂ ಓಪನ್ ಆಗುತ್ತೆ. ನಾವು ಹೋದಾಗಲೇ ಅಲ್ಲೇ 12 ಗಂಟೆ 1 ಗಂಟೆ ಆಗಿತ್ತು ಆ ಸಮಯದಲ್ಲಿ. ಇದೆಲ್ಲ ಇಲ್ಲಿಂದ ಎಲ್ಲ ಬಣ್ಣ ಹಾಕ್ಕೊಂಡು ಕುಣ್ಕೊಂಡು ಅಲ್ಲಿಗೆ ಹೋಗುವಂಥದ್ದು. ಪ್ರತಿಯೊಂದು ಇಲ್ಲಿ ಬಣ್ಣ ಎಲ್ಲ ಪ್ರತಿಯೊಂದು ಸಿಗುತ್ತೆ ಸ್ವಾಮಿಗಳಿಗೆ. ಪ್ರತಿಯೊಂದು ಆ ಮಣಿಕಂಠ ಸ್ವಾಮಿಗಳಿಗೆ ಫೋಟೋ ತೆಗ್ಸೋದಕ್ಕೆ ಫೋಟೋ ಸ್ಟುಡಿಯೋಗಳು ಪ್ರತಿಯೊಂದು ಈ ಜಾಗದಲ್ಲಿ ಎಲ್ಲದೂ ಅವೈಲಬಲ್ ಇರುತ್ತೆ. ಅಲ್ಲೇನು ದೂರದಲ್ಲಿ ಕಾಣ್ತಿದೆಯಲ್ಲ, ಅಲ್ಲಿಗೆ ನಾವು ಬಣ್ಣ ಹಾಕೊಂಡು ಅಲ್ಲಿಂದ ಅಲ್ಲಿ ತನಕ ಕುಣ್ಕೊಂಡು ಹೋಗಬೇಕು.
ನೋಡಿ, ಈ ಥರ ಫೋಟೋ ಸ್ಟುಡಿಯೋ ಕೂಡ ಇರುತ್ತೆ. ಅದ್ರ ಮೇಲೆ ಕುಂಡಿಸ್ತಾರೆ, ಹುಲಿ ಮೇಲಾಗಿರ್ಬೋದು, ಆ ಸ್ವಾಮಿ ಥರ ಎಲ್ಲ ಕುಂಡಿಸಿ ಫೋಟೋ ತೆಗಿತಾರೆ. ಇಲ್ಲಿಂದ ತನಕನೂ ನಾವು ಕುಣ್ಕೊಂಡು ಇಲ್ಲಿಂದ ತನಕ ಬಂದಾದಮೇಲೆ ಇದೇ ಈ ಜಾಗಕ್ಕೆ ಬರ್ತೀವಿ ನಾವು. ಅಲ್ಲಿಂದ ಎರಿಮಲೆಯಿಂದ ಕುಣ್ಕೊಂಡು ಎಲ್ಲ ಸ್ವಲ್ಪ ದೂರ ಬಂದರೆ ಈ ಜಾಗಕ್ಕೆ ನಾವಿಲ್ಲಿ ಜಾಯಿನ್ ಆಗ್ತೀವಿ. ಇದೇ ಒಂದು ಜಾಗ. ಇಲ್ಲೆಲ್ಲ ಸ್ವಾಮಿಗಳು ಕುಣಿತಿದ್ದಾರೆ ನೋಡಿ. ಅಲ್ಲೇ ಬಡಿಯರು ಕೂಡ ನಿಮ್ಗೆ ಅಲ್ಲೇ ಸಿಗ್ತಾರೆ ಸ್ವಾಮಿಗಳು. ಅಲ್ಲೇ ನೀವು ಅಲ್ಲೇ ಬುಕ್ ಮಾಡ್ಕೊಬೋದು ಅವ್ರನ್ನೂ ಕೂಡ. ಇದು ಅಲ್ಲೇ ಸಿಗೋಂಥದ್ದು. ಇಲ್ಲಿ ಎಂಟ್ರೆನ್ಸಲ್ಲೇ ಕುಣಿತಾ ಇದ್ದಾರೆ ನೋಡಿ ಎಲ್ಲ ಸ್ವಾಮಿಗಳು ಕೂಡ ತುಂಬ ಖುಷಿಯಾಗಿ ಕುಣಿತಾರಂಥದ್ದು. ಇದು ಇಲ್ಲಿ ಒಳಗಡೆ ಹೋಗ್ತಿದ್ದಂಗೆ ಸ್ನಾನ ಮಾಡೋದಕ್ಕೆ ಅಲ್ಲಿ ದೇವಸ್ಥಾನ ಇದೆ ಒಂದು. ಅಲ್ಲಿ ಫಸ್ಟ್ ಟೈಮ್ ಮಾಲೆ ಹಾಕ್ಸಿರೋರು ಹೋಗಿ ಆ ಶರಂಗುತ್ತಿನ ಇದು ಮಾಡಿ ಬರ್ತಾರೆ. ಇದೆಲ್ಲ ಜಾಗಗಳು ಸ್ವಾಮಿಗಳು ಸ್ನಾನ ಮಾಡ್ಕೊಂಡು ಬರ್ತಾರಂಥದ್ದು. ಇದೆಲ್ಲ ಅದೇ ಜಾಗ ಇದು. ಆ ಕಡೆ ನೀರು ಬರ್ತಾ ಇರೋದು. ಸ್ನಾನ ಮಾಡೋದಕ್ಕೆ ಎರಡು ಕಡೆನೂ ಕೂಡ ಅವೈಲೇಬಲ್ ಇರುತ್ತೆ. ನೋಡಿ, ಸ್ವಾಮಿಗಳೆಲ್ಲ ಸ್ನಾನ ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬರು. ಇಲ್ಲೇನು ಕಾಣ್ತೀವಿ, ಇಲ್ಲಿ ಹೋಗ್ಬಿಟ್ಟು ನಾವೇನು ಮಣಿಕಂಠ ಸ್ವಾಮಿಗಳು, ಕನ್ಯಾ ಸ್ವಾಮಿಗಳೇನು ಸಿಗಿಸ್ಕೊಂಡಿದ್ದಾರೆ ಅದನ್ನೆಲ್ಲ ಅಲ್ಲಿ ಇಟ್ಟು ಬರ್ತೀವಿ. ಆಮೇಲೆ ನೋಡಿ, ಈಗ ಎರಿಮಲೆಯಲ್ಲಿ ಆನ್ಲೈನ್ ಬುಕ್ಕಿಂಗ್ ಇದೆಯಲ್ಲ, ಆನ್ಲೈನ್ ಬುಕ್ಕಿಂಗ್ ಇಲ್ಲೂ ಕೂಡ ಮಾಡ್ಬೋದು. ಇಲ್ಲೂ ಕೂಡ ಬುಕ್ಕಿಂಗ್ ಮಾಡ್ತಾರೆ. ನಮ್ಮ ಸ್ವಾಮಿ ಕೂಡ ಇಲ್ಲೇ ಬುಕ್ ಮಾಡಿದ್ರು. ಇಲ್ಲಿಂದ ನಾವು ಸ್ನಾನ ಮಾಡ್ಕೊಂಡು ಆಚೆ ಹೋಗ್ತಾ ಇರೋಂಥದ್ದು. ನೆಕ್ಸ್ಟ್ ಇಲ್ಲಿಂದ ಪಂಪಾಗೆ ಬಂದಿದ್ದು. ಪಂಪದಲ್ಲಿ ನಾವು ಇರುಮುಡಿನೆಲ್ಲ ಇಳಿಸ್ಬಿಟ್ಟು ಏನು ಪಂಪಾ ನದಿ ಸ್ನಾನ ಅಂತ ಹೇಳ್ತೀವಲ್ಲ, ಆ ಪಂಪಾ ನದಿಲಿ ಸ್ನಾನ ಮಾಡೋದಕ್ಕೋಸ್ಕರ ಎಲ್ಲ ಹೋಗ್ತಾ ಇದೀವಿ ಸ್ವಾಮಿಗಳೆಲ್ಲ. ಆಲ್ರೆಡಿ ನಾವು ಬಂದಾಗ ಬೆಳಗಿನ ಜಾವ ಆಗಿತ್ತು, ಅಲ್ಲಿ ಒಂದು 4:30. ಇಲ್ಲೇ ಸ್ನಾನ ಮಾಡೋಂಥದ್ದು ಸ್ವಾಮಿಗಳೆಲ್ಲ.
ನಿಮಗೆ ಗೊತ್ತಾಗಲ್ಲ ಸ್ವಾಮಿ, ವಿಡಿಯೋ ಮಾಡ್ತಿರೋದು ಓಡೋಗ್ತದೆ ಅಟ್ಟಾಡ್ಕೆ.
ಎಲ್ಲ ಪ್ರತಿಯೊಂದು ಇಲ್ಲೇ ಸ್ನಾನ ಮಾಡಿ ಸ್ವಾಮಿ ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡೋಂಥದ್ದು. ಇಲ್ಲಿ ಸ್ನಾನ ಮಾಡಿದ ಮೇಲೆ ಇರುಮುಡಿ ಎಲ್ಲ ಪೂಜೆ ಮಾಡಿ ಇರುಮುಡಿ ಹೊತ್ಕೊಂಡು ಕಟ್ಕೊಂಡು ಸ್ವಾಮಿ ದರ್ಶನ ಮಾಡೋದಕ್ಕೆ ಹೊರಟು. ಇಲ್ಲಿಂದ ಎಲ್ಲ ಸ್ವಾಮಿ ಏನು ಸ್ವಾಮಿ ಘೋಷಣೆ ಕೂಗ್ಕೊಂಡು ಎಲ್ಲರೂ ಕೂಡ ಇಲ್ಲಿಂದ ಬೆಟ್ಟ ಹತ್ತೋಕೆ ಸ್ಟಾರ್ಟ್ ಮಾಡ್ತೀವಿ. ಎಲ್ಲ ಬೆಟ್ಟ ಹತ್ತುತ್ತಾ ಇರೋದು ಸ್ವಾಮಿಗಳೆಲ್ಲ. ಇದೇ ಒಂದು ಜಾಗ ಸ್ವಾಮಿ ಬೆಟ್ಟ ಹತ್ತುತ್ತಾ ಇರೋಂಥ ಜಾಗ ಇದೆಲ್ಲ. ಇದೇನು ಸ್ಟಾರ್ಟಿಂಗ್ ಮೆಟ್ಲು ಹತ್ತುತ್ತಾ ಇರೋಂಥದ್ದು. ನೋಡಿ, ಇಲ್ಲೇ ಮಣಿಕಂಠ ಸಿಕ್ಕಿದಂಥ ಜಾಗ. ಋಷಿ ಮತ್ತು ಏನು ರಾಜರು ಇದ್ದಾರಲ್ಲ, ಅದು ಸ್ವಾಮಿ ಸಿಕ್ಕಿದ್ದ ಜಾಗ ಅಂತ ಹೇಳ್ತಾರಲ್ಲ, ಇದೇ ಒಂದು ಜಾಗ. ಅದು ತುಂಬ ಚೆನ್ನಾಗಿದೆ. ಬೆಟ್ಟ ಹತ್ತುತ್ತಾರಂಥ ಋಷಿದು ಸ್ಟಾರ್ಟಿಂಗ್ ಕೆಳಗಡೆ ಇರೋಂಥ ದೇವಸ್ಥಾನಗಳು, ಕನ್ಯಾಮೂಲ ಗಣಪತಿ ದೇವಸ್ಥಾನಗಳು, ಸ್ಟಾರ್ಟಿಂಗ್ ಸಿಗೋಂಥ ಗಣಪತಿ ದೇವಸ್ಥಾನ ಎಲ್ಲ ಸಿಗುತ್ತೆ. ಬೆಟ್ಟ ಇಳಿದು ಬಂದು ಎಷ್ಟೋ ಜನ ಇಲ್ಲಿ ಕುಂತಿರ್ತಾರೆ. ಇದೆಲ್ಲ ಬೆಟ್ಟ ಹತ್ತುತ್ತಾ ಇರೋಂಥದ್ದು.
ನೋಡಿ ಇಲ್ಲಿ ಶೆಡ್ಗಳಿದಾವಲ್ಲ, ಶೆಡ್ ನೀವು ಲೆಕ್ಕ ಹಾಕೊಂಡ್ರು ಸಿಗುತ್ತೆ. ಇದು ಎರಡನೇ ಶೆಡ್ಡಲ್ಲಿ ಹೋಗ್ತಾ ಇರೋಂಥ ಸ್ವಾಮಿಗಳೆಲ್ಲ. ನಾವು ಹೋದಾಗ ಇನ್ನೂ ಕತ್ತಲೆ ಕತ್ತಲೆ ಇತ್ತು ಬೆಟ್ಟ ಹತ್ಬೇಕಾರೆ. ಇದೆಲ್ಲ ಫುಲ್ಲು ಕತ್ತಲೆಯಿಂದ ಕೂಡಿತ್ತು. ಎಲ್ಲ ಸ್ವಾಮಿಗಳು ಬೆಟ್ಟ ಹತ್ತುತ್ತಾ ಇದ್ರು, ಎಷ್ಟೋ ಜನ ಇಳೀತಾ ಇದ್ರು. ನಾವು ಹೋದಾಗೇನು ರಶ್ ಏನಿರಲಿಲ್ಲ, ರಶ್ ಕಮ್ಮಿ ಇತ್ತು ತುಂಬಾ. ಆ ಜಾಗ ಒಂದು ಪ್ರತಿಯೊಂದು ಆ ಬೆಟ್ಟ ಇಳೀತಾ ಇರೋದು, ಬೆಳಕಾಗ್ತಾ ಇರೋದು, ಸೂರ್ಯ ಉದಯಿಸ್ತಾ ಇರೋದು, ಆ ಕಾಡಿನ ಮಧ್ಯದಲ್ಲಿ ಹತ್ತುತ್ತಾ ಇರೋದು ತುಂಬ ಚೆನ್ನಾಗಿರುತ್ತೆ ಪ್ರಕೃತಿ ಅಂತೂ. ಆ ಕಾಡಿನ ಮಧ್ಯದಲ್ಲಿ ಆ ಬೆಳಗ್ಗೆನೇ ಫ್ರೆಶ್ಶು ಗಾಳಿ, ಆ ವಾತಾವರಣ. ಇದೇ ಶರಂಗುತ್ತಿ. ಶರಂಗುತ್ತಿಗೆ ಬಂದಿದ್ದೀವಿ ಅಂದರೆ ಬೆಟ್ಟ ಅರ್ಧಕ್ಕೆ ಹತ್ತಿದ್ದೀವಿ ಅಂತ ಸ್ವಾಮಿಗಳೆಲ್ಲರೂ ಕೂಡ. ಇಲ್ಲೆಲ್ಲ ಶರಂಗುತ್ತಿಲೆಲ್ಲ ಇದು ಮಾಡಿ ನಮಸ್ಕರಿಸ್ಕೊಂಡು ಪ್ರತಿಯೊಂದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆಲ್ಲ ಬೆಟ್ಟ ಹತ್ತೋದಕ್ಕಿನ್ನೂ. ಇಲ್ಲಿಂದ ತುಂಬ ಈಸಿಯಾಗಿ ಹೋಗ್ಬೋದು ಬೆಟ್ಟ ಹತ್ತೋದೇನು ಕಷ್ಟ ಅನಿಸಲ್ಲ. ಶರಂಗುತ್ತಿಯಿಂದ ತುಂಬ ಚೆನ್ನಾಗಿರುತ್ತೆ. ಶರಂಗುತ್ತಿಯಿಂದ ಈಗ ಏನು ನೆಕ್ಸ್ಟು ಶೆಡ್ ಸಿಗುತ್ತಲ್ಲ, ಇಲ್ಲಿ ಸ್ವಾಮಿಗಳು ರೆಸ್ಟ್ ಮಾಡೋದಕ್ಕೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬೆಟ್ಟ ಹತ್ತಿ ಬಂದು ಸಾಕಾಗಿದ್ದರೆ ಮಲ್ಕೊಳೋದಕ್ಕೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಇಲ್ಲಿ ಚೆನ್ನಾಗಿದೆ ಜಾಗ. ಎಷ್ಟೋ ನೋಡಿ ಸ್ವಾಮಿಗಳೆಲ್ಲ ಕುಂತಿದ್ದಾರೆ, ರೆಸ್ಟ್ ಮಾಡ್ತಾರಂಥದ್ದು, ಕೂತ್ಕೊಂಡ್ರಂಥದ್ದು ಪ್ರತಿಯೊಂದು ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ ನಾವು ಇಲ್ಲಿ ಹೋದಾಗ ಆಲ್ರೆಡಿ ಬೆಳಕು ಆಗ್ಬಿಟ್ಟಿತ್ತು. ತುಂಬ ಚೆನ್ನಾಗಿ ಕಾಣುತ್ತೆ ವಾತಾವರಣ ಅಂತೂ. ನೋಡಿ ವಾತಾವರಣ ಎಷ್ಟು ಚೆನ್ನಾಗಿದೆ. ಎಲ್ಲ ಸ್ವಾಮಿ ದರ್ಶನ ಮಾಡೋದಕ್ಕೆ ಇಲ್ಲಿಂದಲೇ ಲೈಟಿಂಗ್ಸು ಪ್ರತಿಯೊಂದು. ಈ ಜಾಗಕ್ಕೆ ನೀವು ಹೋದರೆ ಸ್ವಾಮಿ ಅಲ್ಲಿ ಸಾಂಗ್ ಹಾಕಿರೋಂಥದ್ದೆಲ್ಲ ನಿಮ್ಗೆ ಇಲ್ಲಿ ಕೇಳಿಸ್ತಾ ಇರುತ್ತೆ. ತುಂಬ ಚೆನ್ನಾಗಿದೆ ಇವಾಗಂತೂ ಬೆಟ್ಟ ಅಂತ ಹತ್ತೋದಕ್ಕಂತೂ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಅಲ್ಲಲ್ಲೇ ಕೂಡ ವಾಶ್ರೂಮ್ ಕೂಡ ಮಾಡಿದ್ದಾರೆ ಬೆಟ್ಟದಲ್ಲೇ. ವಾಶ್ರೂಮ್ಸು ಪ್ರತಿಯೊಂದು ಕೂಡ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಮಾಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಈಗಂತೂ ಬೆಟ್ಟ ಹತ್ತೋದಕ್ಕಂತೂ ತುಂಬ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ಹೇಳೋದು ಕೂಡ ಸಾಲದು, ಅಷ್ಟು ಚೆನ್ನಾಗಿದೆ. ನೋಡಿ ಎಷ್ಟೋ ಜನ ಸ್ವಾಮಿಗಳು ಸ್ವಾಮಿ ದರ್ಶನ ಮಾಡ್ಕೊಂಡು ಕೆಳಗೆ ಬರ್ತಾರ ಅಂತ ಸ್ವಾಮಿಗಳು. ನೋಡಿ ಪ್ರಕೃತಿ ಎಷ್ಟು ಚೆನ್ನಾಗಿದೆ. ಆ ಕಾಡಿನ ಮಧ್ಯದಲ್ಲಿ ಬೆಟ್ಟ ಹತ್ತಂಥದ್ದು ತುಂಬ ತುಂಬಾ ಸಖತ್ತಾಗಿದೆ. ಆ ಪ್ರಕೃತಿನ ವರ್ಣಿಸಲು ಕೂಡ ಆಗಲ್ಲ. ಎಷ್ಟೋ ಪ್ರಾಣಿಗಳು ಕೂಡ ಅಲ್ಲೇ ಸಿಗ್ತವೆ, ಕೋತಿ ಸ್ವಾಮಿಗಳೆಲ್ಲ ಪ್ರತಿಯೊಂದು ಕೂಡ. ಕುಡಿಯೋ ನೀರಿನ ವ್ಯವಸ್ಥೆ ಪ್ರತಿಯೊಂದು ವ್ಯವಸ್ಥೆನೂ ಕೂಡ ಬೆಟ್ಟದಲ್ಲೆಲ್ಲ ಮಾಡಿರ್ತಾರೆ ಸ್ವಾಮಿಗಳಿಗೋಸ್ಕರ. ಇದು ಡೋಲೆ ಹೊತ್ಕೊಂಡು ಹೋಗ್ತಾರಂಥದ್ದು ಸ್ವಾಮಿಗಳಿಗೆ, ಆಗದಿಲ್ಲ ಸ್ವಾಮಿಗಳಿಗೆ. ಸ್ವಾಮಿಗಳು ಪಾಪ ಬೆಟ್ಟ ಹತ್ತುತ್ತಿದ್ರೆ ಎಷ್ಟೋ ಜನ ಗ್ಲೂಕೋಸು, ಬಿಸ್ಕೆಟ್ಸು ಎಲ್ಲ ಈ ಸ್ವಾಮಿ ದರ್ಶನ ಮಾಡೋದಕ್ಕೆ ಹೊರಟು ಇಲ್ಲಿ ಗ್ಲೂಕೋಸ್ ಇದನ್ನೆಲ್ಲ ಕೊಡ್ತಾರೆ, ಬಿಸ್ಕೆಟ್ಸು, ವಾಟ್ರಸ್ ಎಲ್ಲ ಕೊಡ್ತಾರೆ. ಏನು ಕಾಣ್ತಿದೆಯಲ್ಲ 18 ಮೆಟ್ಲುಗಳು ಪಡಿ ಹತ್ತೋದಕ್ಕೆ ಎಲ್ಲ ಸ್ವಾಮಿಗಳು ಇಲ್ಲಿ ನಿಂತ್ಕೊಂಡಿರೋಂಥದ್ದು. ಎಲ್ಲ ಫೋಟೋ ತಕ್ಕಂತಿದ್ದಾರೆ, ಸೆಲ್ಫಿ ತಕ್ಕಂತಿದ್ದಾರೆ, ಎಷ್ಟೋ ಜನ ವೀಡಿಯೋ ಮಾಡ್ಕೊಂತಿದ್ದಾರೆ. ತುಂಬ ರಶ್ ಇರಲಿಲ್ಲ ಈ ಸಲ, ತುಂಬ ಚೆನ್ನಾಗಿತ್ತು ದರ್ಶನ ಮಾಡೋದಕ್ಕೆ. ಕಾಣ್ತಿದೆ ನೋಡಿ 18 ಮೆಟ್ಲು ಎಲ್ಲ ಹತ್ತಿ ಹತ್ತಿ ಹೋಗ್ತಾ ಇದ್ದಾರೆ. ಒಂದೊಂದು ಮೆಟ್ಲನ್ನು ಕೂಡ ನಮಸ್ಕರಿಸ್ಕೊಂಡು ಎಷ್ಟೋ ಜನ ಸ್ವಾಮಿಗಳೆಲ್ಲ ಹೋಗ್ತಾ ಇದ್ದಾರೆ. ತುಂಬ ಕ್ಯೂ ಇರಲಿ ನೋಡಿ, ಎಷ್ಟೋ ಜನ ಸೆಲ್ಫಿ ತಗೊಂತಾ ಇರೋದು, ಫೋಟೋ ವೀಡಿಯೋಸ್ ಮಾಡ್ಕೊತಾ ಇರೋದು ಪ್ರತಿಯೊಂದು. ಇದೆಲ್ಲ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಇಲ್ಲಿ ನೆಲೆಸಿರೋಂಥ ಒಂದು ಪಡಿನ ಹತ್ಕೊಂಡು ಹೋಗ್ತಾರಂಥ ಸ್ವಾಮಿಗಳೆಲ್ಲ. ಇರುಮುಡಿ ಇದ್ದರೆ ಮಾತ್ರ ಪಡಿ ಹತ್ತೋದಕ್ಕೆ ಬಿಡ್ತಾರೆ. ಇರುಮುಡಿನ ಹೊತ್ಕೊಂಡು ನಾವು ಇವಾಗ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಪಡಿ ಹತ್ತಬೇಕು, ಹತ್ಕೊಂಡು ಸ್ಟಾರ್ಟ್ ಮಾಡಿಕೊಂಡು ಬನ್ನಿ ಮೇಲ್ಗಡೆ ಹೋಗೋಣ. ಹಂಗೆ ಪಡಿ ಹತ್ತಿದ್ದಂಗೆ ಎಂಟ್ರೆನ್ಸ್ ನಮಗೆ ಸಿಗೋಂಥದ್ದು ಇದು. ಸ್ವಾಮಿ ದರ್ಶನಕ್ಕೆ ಹೋಗೋಕ್ಕೆ ಕ್ಯೂನಲ್ಲಿ ಹೋಗೋದಕ್ಕೆ ನೋಡಿ ಈ ಥರ ಸೀಟಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ, ಮಳೆ ಬಂದರೆ ನೆನಿಬಾರ್ದು ಅಂತೇಳಿ. ನಾವು ಹೋದಾಗ ಮಳೆ ಸ್ಟಾರ್ಟ್ ಆಗಿತ್ತು ಸ್ವಲ್ಪ ಸಣ್ಣದಾಗೆ, ತುಂಬ ಚೆನ್ನಾಗಿತ್ತು. ಪ್ರಕೃತಿ ನೋಡೋದಕ್ಕೂ ತುಂಬ ಸಖತ್ತಾಗಿರುತ್ತೆ, ಮಳೆ ಸಣ್ಣದಾಗಿ ಹನಿತಾ ಇರುತ್ತೆ. ಈ ಥರ ಸೀಟಿನ ವ್ಯವಸ್ಥೆಯಲ್ಲಿ ನಿಂತ್ಕೊಂಡು ಎಲ್ಲ ದರ್ಶನ ಮಾಡೋದಕ್ಕೆ ಹೋಗಬೇಕು. ಇಲ್ಲಿ ಕಾಣ್ತಿದೆಯಲ್ಲ ಮಧ್ಯದಲ್ಲಿ, ಅದೇ ಸ್ವಾಮಿ ಗರ್ಭದ ಗುಡಿ. ನೋಡಿ ಇಲ್ಲಿ ಎಷ್ಟೋ ಜನ ಫೋಟೋಸ್ ತೆಗೆಸ್ಕೊಂತ ಇದ್ದಾರೆ ಗರ್ಭದ ಗುಡಿ ಹತ್ರ, ಸ್ವಾಮಿ ಗರ್ಭದ ಗುಡಿ ಹತ್ರ. ತುಂಬ ಚೆನ್ನಾಗಿರುತ್ತೆ. ಮಳೆ ಬಂತು, ಮಳೆ ಬಂದರೂ ತುಂಬ ಜನ ಸ್ವಾಮಿಗಳೆಲ್ಲ ಮಳೇಲಿ ನೆನ್ಕೊಂಡೇ ದರ್ಶನ ಮಾಡಿದ್ರು. ತುಂಬ, ಏಕೆಂದರೆ ಅಷ್ಟು ಜನನೇ ಇರಲಿಲ್ಲ, ತುಂಬ ರಶ್ ಕಡಿಮೆ ಇತ್ತು. ಸ್ವಾಮಿ ದರ್ಶನ ಇಲ್ಲಿ ಗಂಟೆ ಕಟ್ಟೋಂಥದ್ದು, ಸ್ವಾಮಿಗಳು ಮೂರನೇ ಮಾಲೆ ಹಾಕಿದ್ರೆ ಗಂಟೆ ಗಂಟೆ ಸ್ವಾಮಿ ಅಂತಾರಲ್ಲ, ಆ ಗಂಟೆ ಕಟ್ಟೋಂಥ ಜಾಗ ಇದು. ಇದೇ ಸ್ವಾಮಿ ಸನ್ನಿಧಿ ಜಾಗ ಇದು, ಸ್ವಾಮಿ ಅಯ್ಯಪ್ಪ ನೆಲೆಸಿರೋಂಥ ಜಾಗ ಇದು. ಅಲ್ಲೆಲ್ಲ ಸ್ವಾಮಿಗಳು ಕ್ಯೂನಲ್ಲಿ ನಿಂತ್ಕೊಂಡು ಬರ್ತಾರ ಅಂಥದ್ದು ಚೆನ್ನಾಗಿದೆ. ಬಿಸಿಲಲ್ಲಿ ಕೂಡ ಬಂದವ್ರಿಗೆ ನೆರಳಲ್ಲಿ ಸ್ವಾಮಿ ದರ್ಶನ ಮಾಡೋದಕ್ಕೆ ಪ್ರತಿಯೊಂದು ಚೆನ್ನಾಗಿ ಮಾಡಿದಾರೆಲ್ಲ. ಸ್ವಾಮಿ ಸನ್ನಿಧಿಲಿ ಪ್ರಕೃತಿ ನೋಡಿ ತುಂಬ ಇಷ್ಟು ಸಖತ್ತಾಗಿದೆ. ಸುತ್ತಮುತ್ತ ಗಿಡ ಮರಗಳು ಎಲ್ಲ ಪ್ರತಿಯೊಂದು ಕೂಡ ನೋಡಿ. ಇಲ್ಲೆಲ್ಲ ಫೋಟೋ ತೆಗೆಸ್ಕೊಂತಾರೆ. ಸ್ವಾಮಿ ದೇವಸ್ಥಾನ ಗರ್ಭದ ಗುಡಿ ಹಿಂದ್ಗಡೆ ಫೋಟೋಗಳು ತೆಗೆಸ್ಕೊಂತಾ ಇರೋದು ಸ್ವಾಮಿಗಳೆಲ್ಲ. ಇಲ್ಲಿ ಫೋಟೋಸ್ ಎಲ್ಲ ತೆಗೆಸ್ಕೊಬೋದು. ಪೊಲೀಸ್ ಇರ್ತಾರೆ, ಸ್ವಲ್ಪ ಹುಷಾರ ನೋಡಿ ತೆಗೆಸ್ಕೊಬೇಕಷ್ಟೇ. ರಶ್ ಇದ್ದರೆ ಅವರೇ ಕಳಿಸ್ಬಿಡ್ತಾರೆ ಬೇಗ ಬೇಗ. ಅಲ್ಲಿಂದ ನಾವು ಬೆಟ್ಟ ಇಳಿದು ಬರ್ತಿದ್ದಂಗೆ ಇಲ್ಲೆಲ್ಲ ತುಪ್ಪದ ಕಾಯಿ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ ಸ್ವಾಮಿಗಳೆಲ್ಲ. ಅವ್ರ ತುಪ್ಪದ ಕಾಯಿ ಎಲ್ಲ ಹೊಡೆದು ಅಭಿಷೇಕಕ್ಕೆ ತಗೊಂಡೋಗೋಂಥದ್ದು. ಇದು ಸ್ವಾಮಿ ಸನ್ನಿಧಿಲಿ ಇರೋಂಥ ಪ್ಲೇಸಸ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವೆಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಎಲ್ಲ ಮಾಡಿದ್ದಾರೆ. ತುಂಬ ಜಾಗ ಅಂತೂ ತುಂಬ ಚೆನ್ನಾಗಿದೆ. ಅದಾದಮೇಲೆ ಇದು ಪ್ರಕೃತಿ. ನಾವು ಎಲ್ಲ ಇರುಮುಡಿ ಕಟ್ಟಿ ಇರುಮುಡಿ ಎಲ್ಲ ಇದಾದಮೇಲೆ ಸ್ವಾಮಿ ದರ್ಶನ ಆದಮೇಲೆ ಕೆಳಗೆ ಇಳಿಬೇಕಾದ್ರೆ ಪ್ರಕೃತಿದೊಂದು ವೀಡಿಯೋ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಪ್ರಕೃತಿ ಅಂತೂ. ಅಲ್ಲೊಂದು ಪ್ಲೇಸ್ ಕೂಡ ಬಿಟ್ಟಿದ್ದಾರೆ ಫೋಟೋ ಶೂಟ್ಗೆ ಅಂತಲೇ. ಅಲ್ಲಿ ನಿಂತ್ಕೊಂಡು ಫೋಟೋಸು ಎಲ್ಲ ತಕ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ ಜಾಗ ಮಾತ್ರ. ನೋಡ್ರಿ ಏನು ನೋಡ್ತಾ ಇದ್ದೀರ ಪ್ರಕೃತಿ ತುಂಬ ಡೀಪು ಆಳ ನೋಡ್ತಾ ಇರೋ ಸ್ವಾಮಿಗಳೆಲ್ಲರೂ ಖುಷಿಯಾಗುತ್ತೆ. ಇದು ಪಂಪದಲ್ಲಿ ನಾವು ಹೋಗ್ತೀವಲ್ಲ, ನೀಲಿಕಲ್ಲು ಏನು ನೀಲಿಕಲ್ಲಿಂದ ಬರ್ತೀವಲ್ಲ, ಇದು ಬಸ್ ಸ್ಟ್ಯಾಂಡಲ್ಲಿ ಸ್ವಾಮಿದು ಮಾಡಿರೋಂಥದ್ದು, ಹುಲಿ ಮೇಲೆ ಕೂತ್ಕೊಂಡಿರೋಂಥದ್ದು. ನಾವು ಎಕ್ಸಿಟ್ ಆದಾಗ ಪಾರ್ಕಿಂಗ್ ಜಾಗಕ್ಕೆ ನಾವಿಲ್ಲಿಂದ ಪಾರ್ಕಿಂಗ್ ಹೋಗೋದಕ್ಕೆ ಬಸ್ ಹತ್ಕೊಂಡು ಬಂದಂಥ ಟೈಮಲ್ಲಿ ನಮ್ಮದು ಪಾರ್ಕಿಂಗ್ 14ರಲ್ಲಿತ್ತು ಗಾಡಿ. ಆ ಪಾರ್ಕಿಂಗ್ ಜಾಗನೂ ಸೂಪರಾಗಿ ಚೆನ್ನಾಗಿ ಮಾಡಿದ್ದಾರೆ ನೀಲಿಕಲ್ಲಲ್ಲಿ ಪಾರ್ಕಿಂಗ್ ಮಾಡೋದಕ್ಕೆ ಗಾಡಿನ. ಇದು ನೀಲಿಕಲ್ ಪಾರ್ಕಿಂಗ್ ಜಾಗ, ಇದು ನಮ್ಮದು 14ನೇದ್ರಲ್ಲಿ ಇತ್ತು ನಮ್ಮ ಗಾಡಿ. ಇದು ಕಂಪ್ಲೀಟ್ ಪಾರ್ಕಿಂಗ್ ಜಾಗ.